ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಚಾನ್ಸ್ ರೀಡಿಂಗ್ ಆಗಿರುತ್ತೆ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಚಾನ್ಸಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಈ ರೀಡಿಂಗ್ನ ಮುಖಾಂತರ ಸಡನ್ನಾಗಿ ಒಂದು ಬಿಗ್ ಚೇಂಜಸ್ ನಿಮಗೆ ಆಗ್ತಿರ್ಬೋದು. ಅಂದರೆ ಒಂದು ಬಿಗ್ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಮತ್ತು ಒಂದು ಸರೌಂಡಿಂಗಲ್ಲೇ ನೀವು ಕೆಲಸ ಮಾಡ್ತಾ ಇರ್ಬೋದು, ಒಂದು ಸರೌಂಡಿಂಗಲ್ಲೇ ಇರ್ಬೋದು. ಅದರಿಂದ ಒಂದು ಸ್ವಲ್ಪ ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ, ಒಂದು ಸರೌಂಡಿಂಗಲ್ಲೇ ಇದ್ದೀರಾ ಮತ್ತು ಪ್ರೊಟೆಕ್ಷನ್ ಕೂಡ ಇದೆ ಅಂತ ಬಂದಿರುವಂಥದ್ದು. ತಾಯಿಗೆ ಒಂದು ಸ್ವಲ್ಪ ಸಮಸ್ಯೆಗಳಾಗ್ಬೋದು, ದಯವಿಟ್ಟು ಎಚ್ಚರಿಕೆನ ವಹಿಸಿ ಅಂತ ಕೂಡ ಬಂದಿರ್ಬೋದು. ಸ್ವಲ್ಪ ಮಟ್ಟಿಗೆ ಇರ್ಬೋದು, ಬಟ್ ಆದ್ರೂ ಕೂಡ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ಬಗ್ಗೆ ತುಂಬ ಸಮಸ್ಯೆಗಳಾಗಿರ್ಬೋದು, ಫೈನಾನ್ಷಿಯಲಿ ಏನೋ ಸಮಸ್ಯೆಗಳನ್ನ ಮಾಡ್ಕೊಂಡಿರ್ಬೋದು. ಕೆಲವರಿಗೆ ಇಲ್ಲಿ ಎದುರಿಸ್ತೀನಿ ಅನ್ನೋ ಒಂದು ಭಯನೂ ಕೂಡ ಇರ್ಬೋದು. ಫೈನಾನ್ಷಿಯಲಿ ವಿಚಾರವಾಗಿ ಸಮಸ್ಯೆಗಳಾಗ್ಬಿಡುತ್ತೆ, ಏನೋ ಮಾಡ್ತಾರೆ ಅನ್ನೋ ಭಯ ಇರ್ಬೋದು. ಬಟ್ ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿಗೆ ಸೋಲ್ಮೇಟ್ ಕನೆಕ್ಷನ್ ಯಾರಿದ್ದೀರಾ ಅವರು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಇಲ್ಲಿ ಒಟ್ಟಿಗೆ ಒಂದು ನೆಗೆಟಿವ್ ಆಗಿ ಏನೋ ಮಾಡ್ಕೊಳ್ಳುವಂಥ ಯೋಚನೆಗಳು ಬರ್ಬೋದು. ದಯವಿಟ್ಟು ಸಾವೇ ಒಂದು ಪರಿಹಾರ ಅಲ್ಲ. ಆ ಸಾವಿಂದ ಯೋಚನೆ ಮಾಡ್ತಾ ಇರುವಂಥವ್ರು ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ನಿಮಗೆ ಆಗಿರುವಂಥ ತುಂಬ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರುವಂಥವ್ರು ಇಬ್ಬರಿಗೆ ಅವಳಿ ಜೋಡಿ ಹೆಣ್ಮಕ್ಳುಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ತುಂಬ ಯಶಸ್ಸು ಜೀವನಕ್ಕೆ ಬರ್ತಾ ಇರುವಂಥದ್ದು. ಆ ಇಬ್ಬರು ಅವಳಿ ಜೋಡಿ ಮಕ್ಕಳಾದ ನಂತರ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸನ್ನು ಕಾಣ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿಯಲ್ಲಿಯೂ ಕೂಡ ನಿಮ್ಮ ಸಮಸ್ಯೆಗಳು ಏನೂ ತೊಂದರೆ ಇಲ್ಲ. ಮದುವೆ ಆಗಿರೋರ್ಗೂ ಕೂಡ ಪ್ರೀತಿ ವಿಚಾರದಲ್ಲಿ ಒಂದು ರೀತಿ ಪ್ರೊಟೆಕ್ಷನ್ ಇರುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು. ಯಾವುದೋ ಗುರಿನ ಇಟ್ಟಿರ್ಬೋದು, ಯಾವುದೋ ಒಂದು ರೀತಿಯ ಸಮಸ್ಯೆಗಳಾದ್ರೂ ಕೂಡ ಆ ಗುರಿನ ಬಿಟ್ಟಿಲ್ಲದೆ ಇರ್ಬೋದು. ಅದನ್ನು ಮುಂದುವರಿಸಿ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ರೀತಿಯ ಬದಲಾವಣೆಗಳು ಫೈನಾನ್ಷಿಯಲಿ ವಿಚಾರವಾಗಿಯೂ ಚೆನ್ನಾಗಿದೆ, ಪ್ರೀತಿ ವಿಚಾರದಲ್ಲೂ ಕೂಡ ಸಮಸ್ಯೆಗಳಿಲ್ಲ ಅಂತ ಬಂದಿರುವಂಥದ್ದು. ಒಂದು ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿ ಇರಿ, ನಿಮಗೆ ಸಿಗಬೇಕಾಗಿರುವಂಥದ್ದು ನಿಮಗೆ ಸಿಗುತ್ತೆ. ಮತ್ತು ಒಂದು ಒಂದು ರೀತಿಯಲ್ಲಿ ಲೇಟ್ ಆಗ್ಬೋದು, ನಿಮಗೆ ಕೊಡಬೇಕಾಗಿರುವಂಥದ್ದನ್ನ ಯೂನಿವರ್ಸ್ ಕೊಡ್ತಾರೆ. ಅದೇ ನೀವು ಏನು ಎಕ್ಸ್ಪೆಕ್ಟ್ ಮಾಡಿದರೆ ಅದೇ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಬೆಳಗಿನ ಜಾವದಲ್ಲಿ ನಿಮಗೆ ಏನೋ ಒಂದು ರೀತಿಯ ಬೇಗ ಎದ್ದು ಸೂರ್ಯನನ್ನು ನೋಡೋದ್ರಿಂದ ಒಂದು ರೀತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕನೆಕ್ಟ್ ಆಗುತ್ತೆ. ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು ಬೇಗ ಹೇಳೋದಿಲ್ಲ, ಅಟ್ಲೀಸ್ಟ್ ಒಂದು ವೀಕಲ್ಲಿ ಒಂದು ಟೂ ಡೇಸ್ ತ್ರೀ ಡೇಸ್ ಆದ್ರೂ ಕೂಡ ಅಟ್ಲೀಸ್ಟ್ ಸೂರ್ಯನನ್ನು ನೋಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ದೊಡ್ಡ ಮಟ್ಟಿಗೆ ಏನೋ ಬರೋದ್ರಲ್ಲಿ ಇದೆ, ಕಾಯ್ತಾ ಇರ್ಬೋದು. ಫೈನಾನ್ಷಿಯಲಿ ವಿಚಾರವಾಗಿ ಎಲ್ಲೋ ದೊಡ್ಡ ಮಟ್ಟಿಗೆ ಅಮೌಂಟ್ ಬರಬೇಕಾಗಿರುವಂಥದ್ದು, ಅದು ಬರುತ್ತಾ ಅಂತ ಕೂಡ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಖಂಡಿತವಾಗ್ಲೂ ಬರುತ್ತೆ ಅಂತಲೂ ಬಂದಿರುವಂಥದ್ದು. ಯಾವುದೋ ದೇವಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ದೇವರ ದರ್ಶನನ ಮಾಡುವಂಥದ್ದು, ದೇವರಿಗೆ ಹರಕೆನ ಯಾರೋ ಇಲ್ಲಿ ಪೆಂಡಿಂಗಲ್ಲಿ ಇಟ್ಟಿದ್ದೀರಾ, ಕಂಟಿನ್ಯೂಸ್ ಆಗಿ ಯಾರೋ ಟ್ರಿಪ್ ಹೋಗುವಂಥದ್ದು ದೇವಸ್ಥಾನಗಳ ವಿಚಾರವಾಗಿ ಅಂತ ಇದೆ. ದೇವಸ್ಥಾನಗಳಿಗೆ ಹೋಗಿ ಕೆಲವರು ಭರತನಾಟ್ಯ ಮಾಡೋದಾಗಿರ್ಬೋದು, ಕೆಲವರು ಇಲ್ಲಿ ಮ್ಯೂಸಿಕನ್ನು ಮಾಡುವಂಥದ್ದು, ವೀಣೆ ನುಡಿಸುವಂಥದ್ದು, ಬರ್ ಮತ್ತು ಭಕ್ತಿ ಗೀತೆಗಳನ್ನು ಹೇಳುವಂಥದ್ದು, ಈ ರೀತಿಯಲ್ಲಿ ಏನೋ ಒಂದು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕಾಡು ಪ್ರಾಣಿಗಳಿಗೆ ಏನೋ ಒಂದು ರೀತಿಯಲ್ಲಿ ಮ್ಯೂಸಿಕ್ ಹೇಳ್ಕೊಡುವಂಥದ್ದು ಇರ್ಬೋದು. ಈ ಥರ ಎಲ್ಲ ಕಿತಾಪತಿ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಅಂದರೆ ಮ್ಯೂಸಿಕ್ ಮುಖಾಂತರ ಅವರನ್ನು ಅವ್ರಿಗೆ ಮೈಂಡ್ ಡೈವರ್ಟ್ ಮಾಡೋ ರೀತಿಯಲ್ಲಿ ಏನೋ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಸ್ವಲ್ಪ ಮಟ್ಟಿಗಾದರೂ ಅಮೌಂಟ್ ಎಲ್ಲೋ ಬರೋದ್ರಲ್ಲಿದೆ, ಅದು ಬರುತ್ತೆ ಅಂತಲೂ ಕೂಡ ಇದೆ. ಒಂದು ರೀತಿಯಲ್ಲಿ ಒಂಟಿ ಸಲಗದ ಥರ ಒಬ್ಬರು ಇದ್ದೀರಾ, ಬಟ್ ಯೋಚನೆ ಮಾಡ್ತಾ ಇದ್ದೀರಾ ನಾನು ಒಂಟಿ ಅನ್ನೋ ತುಂಬ ಫೀಲಿಂಗ್ಸ್ ಇರ್ಬೋದು. ಮುಂದಿನ ದಿನಗಳಲ್ಲಿ ನಿಮ್ಮ ಜೋಡಿನೂ ಕೂಡ ಬರ್ತಾರೆ ಅಂತ ಬಂದಿರುವಂಥದ್ದು. ಇಲ್ಲಿ ಕೆಲವ್ರಿಗೆ ಥರ್ಡ್ ಪಾ ನಿಮ್ಮಿಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಎಂಟ್ರಿ ಆಗಿರ್ಬೋದು, ಅದು ನಿಮಗೆ ತುಂಬಾ ಬೇಜಾರು ಕೊಟ್ಟಿರ್ಬೋದು ಕೆಲವರಿಗೆ ಇಲ್ಲಿ. ಮತ್ತು ಲೀಫ್ ಬಂದಿರೋದ್ರಿಂದ ನಿಮಗೆ ಒಂದು ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ಒಂದು ಗುಡ್ ನ್ಯೂಸ್ ಕೇಳುವಂಥದ್ದು, ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಪಾಪು ಕೂಡ ಬರುತ್ತೆ ಅಂತ ಬಂದಿರುವಂಥದ್ದು. ಏನೋ ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಏನೋ ಒಂದು ಅಚೀವ್ ಮಾಡಿದ್ರ ಕಡೆ ಏನೋ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಮುತ್ತು ತಗೊಳ್ಬೋದು, ಇಲ್ಲಾಂದರೆ ಒಡವೆಗಳನ್ನು ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರ ಒಂದು ವಿಚಾರದಲ್ಲಿ ನೀವು ಯೋಚನೆ ಮಾಡ್ತಾ ಇರ್ಬೋದು, ಇವರು ಸರಿ ಇದ್ದಾರಾ ಇಲ್ವಾ ಅಂತ. ಒಂದು ರೀತಿಯಲ್ಲಿ ಅವರು ಒಂದು ನಿಗೂಢತೆಯಿಂದ ನಿಮಗೆ ಕಾಣಿಸ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಅವರು ಏನೋ ಒಂದು ರೀತಿಯಲ್ಲಿ ನಿಗೂಢತೆ ಆಗಿದ್ರೂ ಕೂಡ ಒಂದು ರೀತಿ ಅವ್ರ ಮೇಲೆ ಅವ್ರ ಹತ್ರ ಒಂದಿಷ್ಟು ಪಾಸಿಟಿವ್ ಎನರ್ಜಿ ಇದೆ ಅನ್ನೋ ಒಂದು ಫೀಲಿಂಗ್ ನಿಮಗೆ ಆಗ್ತಾ ಇರುತ್ತೆ ಪದೇ ಪದೇ ಅಂತ ಕೂಡ ಬಂದಿರುವಂಥದ್ದು. ಶೂಗಳನ್ನು ಖರೀದಿ ಮಾಡುವಂಥದ್ದಿದೆ, ದಯವಿಟ್ಟು ಶೂಗಳನ್ನು ಖರೀದಿ ಮಾಡುವಂಥವ್ರಿಗೂ ಕೂಡ. ಮತ್ತು ಇನ್ನೂ ಒಂದು ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನು ನೀವು ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಪಾಸಿಟಿವ್ ಆಗಿರೋದೇ ಇಲ್ಲಿ ರಾಂಗ್ ಅನ್ಸುತ್ತೆ. ಅಂಥವ್ರನ್ನ ನೋಡಿ ತುಳಿಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಜಾಗ ಒಳ್ಳೆ ರೀತಿಯನ್ನು ನೋಡಿ ತುಣಿತಾರೆ. ಬಟ್ ಯೋಚನೆ ಮಾಡೋ ಅಗತ್ಯ ಇಲ್ಲ. ಫೈನಾನ್ಷಿಯಲಿ ತುಂಬ ಚೆನ್ನಾಗಾಗುತ್ತೆ, ದುಡ್ಡು ಬರುವಂಥ ಸಾಧ್ಯತೆಗಳು ತುಂಬ ಇದೆ. ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಫೈನಾನ್ಷಿಯಲಿ ಕೂಡ ತುಂಬ ಲಕ್ಸುರಿ ಲೈಫ್ನ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನೀವು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ರೆ ಒಂದು ಮಿರಾಕಲ್ ಏನೋ ನಡೆಯೋದ್ರಲ್ಲಿದೆ, ಒಂದು ಸಸ್ಪೆನ್ಸ್ ಆಗಿ ನೀವು ಎಕ್ಸ್ಪೆಕ್ಟೇ ಮಾಡಿಲ್ದಿರುವಂಥ ಒಂದು ಚಾನ್ಸ್ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಒಂದು ನೀವು ಏನು ಕೇಳಿದರೂ ಕೊಡುವಂಥ ಒಂದು ವರ ನಿಮಗೆ ಸಿಗ್ಬೋದು.
ಏನೋ ಒಂದು ಗುಡ್ ನ್ಯೂಸ್ ನಿಮಗೆ ಬರ್ತಾ ಇದೆ, ನಿಮಗೋಸ್ಕರ good news or bad news ಇರ್ಬೋದು. ಒಟ್ಟಲ್ಲಿ ಏನೋ ಒಂದು ಸುದ್ದಿನ ಕೇಳ್ತೀರಾ ಸದ್ಯದಲ್ಲೇ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ಓವರಾಲ್ ಆಗಿ ನೋಡಬೇಕು ಅಂದರೆ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಬದಲಾವಣೆಗಳಿದೆ. ಪ್ರೀತಿ ವಿಚಾರವಾಗೂ ಕೂಡ ಚೆನ್ನಾಗಿದೆ. ಬಟ್ ಕೆಲವ್ರಿಗೆ ಮಾತ್ರ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಮತ್ತು ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಮಗು ಆಗುತ್ತೆ. ಮ್ಯೂಸಿಕ್ ಕಲಿಯಿರುವಂಥವ್ರಿಗೂ ಕೂಡ ಮ್ಯೂಸಿಕ್ ಕಲಿತೀರಾ ಅಂತ ಕೂಡ ಬಂದಿರುವಂಥದ್ದು. ನೀವೇನೋ ಮಾಡ್ತಾ ಇರುವಂಥ ಆಧ್ಯಾತ್ ಆಧ್ಯಾತ್ಮಿಕದ ಏನೋ ವಿಚಾರಗಳಿದೆ, ಅದು ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಬದಲಾವಣೆಗಳನ್ನು ತಂದುಕೊಡುತ್ತೆ. ಬಟ್ ತಾಯಿ ವಿಚಾರವಾಗಿ ಎಚ್ಚರಿಕೆಯಿಂದಿರಿ, ಏನೋ ಸಮಸ್ಯೆಗಳಾಗುವಂಥದ್ದು ಇದೆ. ದಯವಿಟ್ಟು ಒಂದು ರೀತಿಯಲ್ಲಿ ದುಡ್ಡಿನ ವಿಚಾರವಾಗಿ ಎಚ್ಚರಿಕೆಯಿಂದಿರಿ. ಯಾರೋ ನಿಮಗೆ ಕಳ್ತನ ಮಾಡುವಂಥದ್ದು, ಎಸ್ ಎದುರಿಸುವಂಥದ್ದು, ಸಡನ್ನಾಗಿ ಬಂದು ಅಮೌಂಟನ್ನು ತೊಗೊಂಡೋಗುವಂಥದ್ದು ಇದೆ. ಒಂದಿಷ್ಟು ಚಿಕ್ಕ ಪುಟ್ಟದ್ದು ವಿಚಾರವಾಗಿ ಸಮಸ್ಯೆಗಳಾಗ್ಬೋದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಯೋ ಯಾರೋ ನಿಮಗೆ ಪಿತೂರಿ ಮಾಡ್ತಿದ್ದಾರೆ, ನಿಮ್ಗೆ ಏನೋ ಸಮಸ್ಯೆ ಮಾಡ್ತಿದ್ದಾರೆ. ಒಬ್ಬಂಟಿ ಅನ್ನೋರು ಒಬ್ಬಂಟಿ ಅನ್ನೋ ಫೀಲಿಂಗ್ಸ್ನ ಯಾರಿಗೂ ದಯವಿಟ್ಟು ಹೇಳ್ಕೊಡ್ಬೇಡಿ. ಜನ ಇದ್ದಾರೆ ಅಂತಲೇ ಇರಿ. ಸಿಂಗಲ್ ಆಗಿ ಎಲ್ಲೂ ದಯವಿಟ್ಟು ಓಡಾಡೋದಕ್ಕಿಂತ ಮುಂಚೆ ಗನ್ ಹಿಡ್ಕೊಂಡು ಓಡಾಡಿ ಅಂತ ಕೂಡ ನನಗಿಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.